ನಾನು ಈ ಕಡೆ ಇದ್ದೀನಿ.
ಓ ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ ನಮಸ್ತೆ.
ಸರ್, ಹೇಗಿದ್ದೀರಾ?
ಬನ್ನಿ ಮೇಡಮ್ ಬನ್ನಿ. ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ ಮೇಡಮ್?
ಎಸ್, ಚೆನ್ನಾಗಿದ್ದೀನಿ. ಹೊಸ ವೆರೈಟೀಸಾ ಸರ್ ಇವತ್ತು?
ಎಲ್ಲ ಹೊಸ ವೆರೈಟಿ ಬಂದಿತ್ತು, ವೀಡಿಯೋ ಕೊಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಸ್ತಾ ಇದೆ.
ಓಕೆ.
ಅದಕ್ಕೆ ಮುಂಚೆ ನಮ್ಮದು ಇಂಟ್ರೊಡಕ್ಷನ್ ತೊಗೊಂಬಿಡೋಣ ಮೇಡಮ್. ಅಂದ್ರೆ ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾಂ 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 ಹಾಂ
ನಮ್ಮ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಬರ್ತದೆ.
ಹಾಂ
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ಒಂದರ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಆಗಿರುತ್ತೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ? ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರೀಸ್, ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ವೆರೈಟಿ ಸಿಕ್ಕುತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಒಂದು ಮೂರು ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿ ಕೂಡ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ ಮೇಡಮ್. ನೋಡಿ, ಈಗ ನಾನು ಫಸ್ಟಿಗೆ ನಿಮಗೆ ಕ್ರೇಪ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ.
ಇದು ಕ್ರೇಪಲ್ಲಿ ಲೈನ್ಸ್ ಬರುತ್ತೆ, ಅಂದರೆ ಆ್ಯಕ್ಚುಲಿ ಇದು ಪ್ಯೂರ್ ಅಲ್ಲ ಮೇಡಮ್, ಅಂದರೆ ಇಮಿಟೇಷನ್ ಕ್ರೇಪ್ ಇದು, ಬಟ್ ಪ್ಯೂರ್ಗೆ ಈಕ್ವಲ್ ಆಗಿ ಸಾರಿ ಬರುತ್ತೆ.
ಹ್ಞೂ
ಇದು ಪ್ರೀಮಿಯರ್ ಕ್ವಾಲಿಟಿ ಇಮಿಟೇಷನ್ ಕ್ರೇಪ್ ಇದು. ಸೇಮ್ ಏನು ಪ್ಯೂರ್ ಬರುತ್ತೆ ಅದೇ ಥರ ಬರುತ್ತೆ. ವೆರೈಟಿ ಬಂದು ತ್ರೀ ತೌಸಂಡ್ ರುಪೀಸ್ ಮೇಡಮ್.
ಈ ಸೀರೆ ತುಂಬ ಸಾಫ್ಟಾಗಿ ಚೆನ್ನಾಗಿದೆ ಸರ್.
ಸಖತ್ ಮೇಡಮ್, ಸೇಮ್ ಏನು ಪ್ಯೂರ್ ಕ್ರೇಪ್ ಏನು ಬರುತ್ತೆ ಸೇಮ್ ಇಮಿಟೇಷನ್ ಮೇಡಮ್.
ಹ್ಞೂ
ಸಖತ್ ಐಟಮು, ಬ್ಯೂಟಿಫುಲ್ ಆಗಿದೆ. ಕಲರ್ಸ್ಗಳು, ಡಿಸೈನ್ಸ್ಗಳು ಸುಮಾರು ಡಿಸೈನ್ಸ್ ಇದೆ.
ಹ್ಞೂ
ಇದರಲ್ಲಿ ಎಲ್ಲ ಡಿಸೈನ್ಸಲ್ಲೂ ಒಂದೊಂದು ಶಾಂಪಲ್ ಆಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ.
ತೋರಿಸ್ತಾ ಇದ್ರ.
ವೆರೈಟಿ ಸೂಪರ್ ಆಗಿದೆ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಯೂನಿಕ್ ಆಗಿದೆ ಅಂತ. ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೊಸ ಹೊಸ ವೆರೈಟೀಸ್ ಬಂದಿದೆ. ಆ್ಯಂಡ್ ಈ ವಿಡಿಯೋ ಬಗ್ಗೆ ನಾನು ಹೇಳಬೇಕು ಅಂದರೆ it's my favourite segment. ಯಾವಾಗಲೂ ಅಷ್ಟೇ ಮೂರು ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿ ಬರುವಂಥ ಕಲೆಕ್ಷನ್ಸ್ನ ಬೆಸ್ಟ್ ವಿಷಯ ಏನಪ್ಪ ಅಂದರೆ ಎಲ್ಲ ಥರದ ರೇಷ್ಮೆ ಸೀರೆಗಳನ್ನ ಬಂದ್ಬಿಟ್ಟು ಕಡಿಮೆ ಪ್ರೈಸಲ್ಲಿ ನಮಗೆ ತೊಗೊಂಬರುವಂಥದ್ದೇ. ಸೊ ಇದೆಲ್ಲ ಬಂದ್ಬಿಟ್ಟು ನೀವೇನು ನೋಡ್ತಾ ಇದ್ರೆ ಇದೆಲ್ಲ ಕಂಪ್ಲೀಟ್ಲಿ ಇಮಿಟೇಟನ್ ಸ್ಯಾರೀಸ್ಗಳಾಗಿರ್ತವೆ.
ನೋಡಿ ಸೆಲ್ಫ್ ಇದೆ.
ಸೊ ಇಮಿಟೇಷನ್ ಸ್ಯಾರಿ ಅನ್ನುವಾಗ ನಮಗೆ ಸೇಮ್ ಕ್ವಾಲಿಟಿ ಪ್ರೀಮಿಯಮ್ ಅಲ್ಲಿ ಏಕ್ದಮ್ ಸೂಪರ್ ಆಗಿರುವಂಥ ಸೀರೆ ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ರೇಂಜಲ್ಲಿ ಬರುವಂಥ ಸೀರೆ ಬಿಲೋ ಐದು ಸಾವಿರ ರೂಪಾಯಿ ತೊಗೊಂಬಂದಿರ್ತಾರೆ. ತುಂಬ ಚೆನ್ನಾಗಿರುತ್ತೆ. ಸೊ ನಿಮಗೇನಾದ್ರು ಈ ಸೀರೆಗಳೆಲ್ಲ ಬೇಕಾ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋನ ಲೈಕ್ ನಿಮ್ಗೆ ಸೀರೆ ಬೇಡ ಅಂದರೂ ಪರವಾಗಿಲ್ಲ, ವೀಡಿಯೋನ ಫುಲ್ಲಾಗಿ ನೋಡ್ರಿ. ಸೊ that ನಿಮಗೊಂದು ಐಡಿಯಾ ಬಂದಿರುತ್ತೆ. ನೆಕ್ಸ್ಟ್ ಟೈಮ್ ನಿಮಗೆ ಏನಾದರೂ ಚಿಕ್ಕಪೇಟೆಯಲ್ಲಿ ಸೀರೆ ಬೇಕು ಅಂದಾಗ ಶುಭಲಕ್ಷ್ಮಿ ಸಿಲ್ಕ್ಸ್ನ ಮರೀದೆ ವಿಸಿಟ್ ಮಾಡಿ.
ಆ ಡಿಸೈನ್ಗಳು ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಎಷ್ಟು ಚೆನ್ನಾಗಿದೆ ಡಿಸೈನ್ಸ್ಗಳು ಎಲ್ಲ ಸೂಪರ್ ಡಿಸೈನ್ಗಳು.
ಎಸ್, ಎಲ್ಲ ಚೆನ್ನಾಗಿದೆ ಸರ್.
ಬೆಲೆನೂ ಕೂಡ ತುಂಬ ರೀಸನಬಲು, ಮೂರು ಸಾವಿರ ರೂಪಾಯಿ. ಜೊತೆಗೆ ನಮ್ಮಲ್ಲಿ ನಿಮಗೆ ಇನ್ನೊಂದು ಏನಂದ್ರೆ ಆಫರು, ನೀವು ನಮ್ಮಲ್ಲಿ ನೀವು ಹತ್ತು ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ಯಾವುದೇ ಸಾರಿ ತೊಗೊಂಡ್ರು ಕೂಡ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದೀನಿ.
ಹ್ಞೂ
ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ. ಈ ಸಲ ಹೊಸ ಐಟಮ್
ಸೂಪರ್.
Super sari, super design.
sir, ಆ ಗ್ರೀನ್, ಅದು ಎಲ್ಲೋ ಗ್ರೀನ್ ಥರ ಇದೆಯಲ್ಲ ಸರ್, ಹಾಂ, ಅದು ಲೈಕ್ ಆ ಸೀರೆನ ನಾನು ಅಲ್ಲಿ ಸಪ್ರೇಟಾಗಿ ಇಟ್ಟಿದ್ರೆ ಅವಾಗ ನೋಡುವಾಗಲೇ ಫುಲ್ ಖುಷಿ ಆಯಿತು, ವಾ ಈ ಸೀರೆ ಚೆನ್ನಾಗಿದೆಯಲ್ಲ ಅನ್ನಿಸ್ತು ಸರ್.
ಯಾವ್ದಿದೆ ಮೇಡಮ್? ಎತ್ತಬಿಡ. ಒಂದಕ್ಕಿಂತ ಒಂದು ಸಖತ್ತಾವ ಮೇಡಮ್ ಇವು ಎಲ್ಲ ಸೂಪರ್ ಆಗಿದೆ ಐಟಮ್ ನೋಡಿ.
ಸಾಫ್ಟಾಗಿ ಸೂಪರ್ ಆಗಿದೆ. ಹ್ಞೂ ಹ್ಞೂ ಆ ಪ್ಯಾಟ್ರನ್ ತುಂಬ ಚೆನ್ನಾಗಿ ಮಾಡಿದ್ರ ಸರ್, ಸಾಫ್ಟ್ ಆಗಿದೆ.
ಬೆಲೆ ಬರೀ ಬೆಲೆ ಬರೀ ಮೂರು ಸಾವಿರದ ಮುನ್ನೂರು ರೂಪಾಯಿ ಮೇಡಮ್.
ಮೂರು ಸಾವಿರದ ಮುನ್ನೂರು ರೂಪಾಯಿ. ಓಕೆ.
ಮೂರು ಸಾವಿರದ ಮುನ್ನೂರು ರೂಪಾಯಿ ಐಟಮ್ ನೋಡಿ ಮೇಡಮ್ ಹೆಂಗದ,
ಹ್ಞೂ
ಸೂಪರ್ ಐಟಮ್ ಮೇಡಮ್ ಇದು ನೋಡಿ. ಇದ್ರ ಸ್ಪೆಷಾಲಿಟಿ ನೋಡ್ತೀರಾ?
Yes sir.
ಹಾಂ ನೋಡಿ,
ಓ, ಬ್ಲೌಸ್ ಈ ಥರ ಬಂದಿದೆ, ಡಿಸೈನರ್ ಬ್ಲೌಸಾ?
ಡಿಸೈನರ್ ಬ್ಲೌಸ್ ಮೂರು ಸಾವಿರದ ಮುನ್ನೂರು ರೂಪಾಯಿ.
Worth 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 worth.
ಸಖತ್ತಾಗಿದೆ ವೆರೈಟಿ. ಬನ್ನಿ ಖರೀದಿ ಮಾಡಿ. ಸೂಪರ್ ವೆರೈಟಿನ ನಾನು ಈ ಸಲ ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ತೊಗೊಂಬಂದಿದ್ದೀನಿ.
ಹ್ಞೂ ಹ್ಞೂ
ಎಲ್ಲ ಸಖತ್ತಾಗಿದೆ, ಕಾ ಕ್ವಾಲಿಟಿ ಆಗಲಿ ಡಿಸೈನ್ ಆಗಲಿ ನೋಡಿ ಮೇಡಮ್.
ಸ್ಲೀವ್ ಸ್ವಲ್ಪ ಲಾಂಗ್ ಸ್ಲೀವ್ ಎಲ್ಲ ಇಟ್ವಿ ಅಂದರೆ ಚೆನ್ನಾಗಿರುತ್ತಲ್ಲ ಸರ್.
ಏ ಮಸ್ತ್ ಇದೆ ಸಾರಿ ನೋಡಿ. ಐಟಮ್ ನೋಡಿ ಮೇಡಮ್, ಹಂಗೆ ಹಾಗೆ ಆ ಕ್ಲಾತ್ ಫೀಲ್ ಮಾಡಿ ಎಷ್ಟು ಸಾಫ್ಟ್ ಆಗಿದೆ ಅಂತ ನೋಡಿ.
ಎಸ್, ಈ ಲೈನ್ಸ್ ನೋಡಿ, ಇದನ್ನ ಬಂದ್ಬಿಟ್ಟು
ಇದೇ ರೇಂಜಲ್ಲೇ ಇನ್ನೊಂದು ಹೊಸ ವೆರೈಟಿ ಕಲರ್ ಇದಾಕ್ಲ ಸಖತ್ತಾಗಿದೆ ಮೇಡಮ್ ಸಾರಿ, ಸೂಪರ್ ಸಾರಿ.
ಹಾಕಿ. ಹಾಂ ಹಾಂ
ಇದು ಕೂಡ ಸೇಮ್ ಬೆಲೆ ಮೂರು ಸಾವಿರದ ಮುನ್ನೂರು ರೂಪಾಯಿ, ಆಫ್ ಆ್ಯಂಡ್ ಆಫ್.
ಏನು ಸರ್ ಇಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ ಇದು.
ಸಖತ್ತಾಗಿದೆ ಮೇಡಮ್. ಈ ಸಲ ಹೊಸ ವೆರೈಟಿ ಮಾಡಿಸಿದ್ದೀನಿ ಮೇಡಮ್ ನೋಡಿ.
ಓಕೆ,
ಬ್ಯೂಟಿಫುಲ್ ಸಾರಿ ನೋಡಿ. ನೋಡ್ತಿರೋದಲ್ಲ ಕಲರ್ಸ್ಗಳು ನೋಡ್ತೀರಾ ನೋಡಿ ಮೇಡಮ್.
ಚೆನ್ನಾಗಿದೆ ಸರ್, ಅಥೆಂಟಿಕ್ ರೇಷ್ಮೆ ಸೀರೆಗಳು.
ಕಲರ್ಸ್ ಹೆಂಗಿದೆ ನೋಡಿ ಮೇಡಮ್ ಕಲರ್ಸ್ಗಳು
ಸೊ ಈ ಸ್ಯಾರಿನ ಬಂದ್ಬಿಟ್ಟು ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ. ಒಂದು ಸತಿ ನೀವೇನಾದರೂ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಪರ್ಚೇಸ್ ಮಾಡಬೇಕು ಅಂತ ಬಂದ್ರಿ ಅಂದರೆ ಈ ಸ್ಯಾರಿನ ಪರ್ಟಿಕ್ಯುಲರಾಗಿ ಕೇಳಿ ನಿಮಗೆ ಇಷ್ಟ ಆಯಿತು ಅಂದರೆ ಡೆಫಿನೆಟಾಗಿ ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ.
ಯಾಕೆಂದರೆ ನನಗೆ ತುಂಬ ಇಷ್ಟ ಆಯಿತು. ಎಸ್ಪೆಷಲಿ ಆ ವೈಟ್ ವಿತ್ ಬರ್ಗಂಡಿ ಕಾಂಬಿನೇಷನ್ ಅಷ್ಟು ಯುನಿಕ್ಕಾಗಿ ಬ್ಯೂಟಿಫುಲ್ ಆಗಿದೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರಿ ನೋಡಿ. ಎಲ್ಲ ಲೇಟೆಸ್ಟ್ ವೆರೈಟೀಸ್.
ಸೂಪರ್ ಸರ್, ಯಾರಿಗಾದ್ರೂ ಈ ಸೀರೆ ಇಷ್ಟ ಆಯಿತಾ ಈಗಲೇ ಬಂದು ಪರ್ಚೇಸ್ ಮಾಡಿ.
ಇದೇ ಚೆನ್ನಾಗದೆ ಸೀರೆ ಅಲ್ವಾ?
ಎಸ್, ಚೆನ್ನಾಗಿದೆ.
ಸಖತ್ತಾಗಿದೆ ಸೀರೆ, ಇದು ಚೆನ್ನಾಗಿದೆ. ಯಾವ್ದು ಹಾಕ್ಲಿ ಮೇಡಮ್?
ಗ್ರೀನ್ ಸೂಪರ್ ಆಗಿದೆ ಸರ್.
ಇದೇ ಹಾಕ್ಲಿ ಮೇಡಮ್.
ಎಸ್,
ಸ್ಯಾರಿ ಮಲ್ಟಿ ಉಟ್ರೆ ನೋಡಿದವ್ರು ಪಲ್ಟಿ ನೋಡಿ. ಸೂಪರ್ ಸ್ಯಾರಿ ಮೇಡಮ್, ಸಖತ್ತಾಗಿದೆ. Beautiful soft silk saree madam ಇದು
ಓಕೆ.
ನೋಡಿ. ಸಾಫ್ಟ್ ಸಿಲ್ಕು ವೆರೈಟಿ ಆಗಿದೆ ಸ್ಯಾರಿ ಮೇಡಮು.
ಹ್ಞೂ ಹೇಳಿ ಸರ್.
ಬೆಲೆ ಬಂದು ಎಷ್ಟು ಗೊತ್ತಾ ಮೇಡಮ್ ಇದು? ಮೂರುವರೆ ಸಾವಿರ.
ಮೂರುವರೆ.
ಕಲರ್ಸ್ಗಳು ಡಿಸೈನ್ಸ್ಗಳು ನೀವು ನೋಡ್ಬೇಕು ನೀವು ಹಂಗೆ ಹೆಂಗಿದೆ ಅಂತ. ಎಲ್ಲ ಪೇಸ್ಟಲ್ ಕಲರ್ಸ್ ನೋಡಿ ಮೇಡಮ್.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಮೂರುವರೆ ಸಾವಿರ ರೂಪಾಯಿಗೆ ಎಷ್ಟು ಸೂಪರ್ ಆಗಿರುವಂಥ ಪ್ಯಾಸ್ಟಲ್ ಕಲರ್ ಸೀರೆಗಳೆಲ್ಲ ಇಲ್ಲಿ ಅವೈಲೇಬಲ್ ಇದೆ ಅಂತ.
ಸಾಫ್ಟ್ ಸಿಲ್ಕ್ ಸಾರಿ ನೋಡಿ,
ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸಾಫ್ಟ್ ಸಿಲ್ಕ್ ಸ್ಯಾರಿ ಆಗಿರುತ್ತೆ, ವಿತ್ ಬಾರ್ಡರ್, ವಿತೌಟ್ ಬಾರ್ಡರ್ ಯಾವ ಥರ ಬೇಕಂದ್ರೂ ನೀವು ಇಲ್ಲಿ ಒಂದು ಪರ್ಚೇಸ್ ಮಾಡ್ಕೊಬೋದು. ಎಸ್, ಎಲ್ಲ ಸೀರೆಗಳು ತುಂಬ ಚೆನ್ನಾಗಿದೆ. ಲೈಕ್ ನನಗಂತೂ ಯಾವ ಸೀರೆ ತಗೊಳ್ಳೋದು ಅನ್ನೋದು ಕನ್ಫ್ಯೂಷನ್ ಆಗ್ತಿದೆ, ಅಷ್ಟು ಸೂಪರ್ ಆಗಿದೆ. ಆ್ಯಂಡ್ ನಿಮಗೆ ಯಾವ ಸೀರೆ ಇಷ್ಟ ಆಯಿತು ಅನ್ನೋದನ್ನು ನೀವು ಸಹ ಕಾಮೆಂಟಲ್ಲಿ ಹೇಳಿ, ನನಗೂ ಗೊತ್ತಾಗಬೇಕು.
ಸೂಪರ್ ನೋಡಿ. ನೋಡಿ ಮೇಡಮ್ ಈ ಡಿಸೈನ್ ನೋಡಿ ಮೇಡಮ್, ಸಖತ್ತಾಗಿದೆ ಮೇಡಮ್ ಸಾರಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ. ಬೆಲೆನೂ ಕೂಡ ತುಂಬ ರೀಸನಬಲ್, ಮೂರುವರೆ ಸಾವಿರ ರೂಪಾಯಿ ಮೇಡಮ್.
ಸೂಪರ್.
ನೋಡಿ, ಈಗ ನಾನು ನಿಮಗೆ ತೋರಿಸ್ತೇನೆ ಮೂರು ಸಾವಿರದ ಎಂಟುನೂರು ರೂಪಾಯಿ ರೇಂಜಲ್ಲಿ ಟಾಪ್ ಟಾಪ್ ಆಗಿರ್ತಕ್ಕಂಥ ಬೆಂಟೆಕ್ಸ್ border with pallu rich, body complete checks ಬರುತ್ತೆ. ಸೂಪರ್ ಸಾರಿ ಮೇಡಮ್, ಬ್ಯೂಟಿಫುಲ್ ಆಗಿದೆ.
ಹ್ಞೂ
ಬೆಲೆನೂ ಕೂಡ ತುಂಬ ರೀಸನಬಲು, ಮೂರು ಸಾವಿರದ ಎಂಟುನೂರು ರೂಪಾಯಿ. ಬನ್ನಿ ಖರೀದಿ ಮಾಡಿ, ಸಖತ್ ಐಟಮ್.
ಮೂರು ಸಾವಿರದ ಎಂಟುನೂರು ರೂಪಾಯಿ.
ಎಂಟುನೂರು ರೂಪಾಯಿ. ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ ಕೂಡ ಹೇಗಿದೆ ಅಂತ.
ಚೆನ್ನಾಗಿದೆ ಸರ್.
ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಕಂಪ್ಲೀಟ್ ಡಿಫ್ರೆಂಟ್ ನೋಡಿ. ಬ್ಯೂಟಿಫುಲ್ ಸಾರೀಸ್, ಟರ್ನಿಂಗ್ ಬಾರ್ಡ್ರ್ ಅನ್ಕೊಂಡು ಸಾಕಷ್ಟು ವೆರೈಟೀಸ್ ಇದ್ರಲ್ಲಿ ಬಂದ್ಬಿಡುತ್ತೆ ನಿಮಗೆ ನೋಡಿ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಐಟಮ್ ನೋಡಿ. ಇದೆಲ್ಲ ಬಂದು ನಿಮಗೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ ಮೇಡಮ್ ನೋಡಿ.
So friends, three thousand eight hundred ರುಪೀಸ್ಗೆ ಈ ಸೀರೆಗಳು ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎಲ್ಲ different different varieties, different different ಬಾರ್ಡ್ರಲ್ಲಿ ಸಖತ್ತಾಗಿ ಮಾಡಿ.
ಮೇಡಮ್ ನೋಡಿ, ಈಗ ನಾನು ನಿಮಗೆ ಕೊಡ್ತಾ ಒಂದು ಕುಟ್ಟು contrast designer wear saree, super item.
S,
ಬೆಲೆ ಬರೀ ನಾಲ್ಕು ಸಾವಿರ ರೂಪಾಯಿ ಮೇಡಮ್.
ನಾಲ್ಕು ಸಾವಿರ.
ನಾಲ್ಕು ಸಾವಿರ ಸಖತ್ತಾಗಿದೆ. ಕಲರ್ಸ್ಗಳು ನೋಡಿ ಮೇಡಮ್ ಹೆಂಗಿದೆ ಕಲರ್ಸ್, ಒಂದೊಂದು ಕಲರು ಕೂಡ ಸೂಪರಾಗಿದೆ ಕಲರ್ಸ್ಗಳು ನೋಡಿ. ಎಲ್ಲ ಹೊಸ ಹೊಸ ಕಲರ್ಸ್ ಮೇಡಮ್ ನೋಡಿ, complete different.
ಸೊ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದೆಲ್ಲ ಬಂದ್ಬಿಟ್ಟು ಏಕ್ದಮ್ premium range of Shubhalakshmi silks.
Yes,
ಇದೆಲ್ಲ ಬಂದ್ಬಿಟ್ಟು ನಿಮಗೆ ತುಂಬ ಚೆನ್ನಾಗಿದೆ ರೀ, ನೀವು ನೋಡಿದ್ರೆ ಗೊತ್ತಾಗುತ್ತೆ.
ಫೋರ್ ತೌಸಂಡ್ ರುಪೀಸ್ಗೆ ಸೂಪರ್ ವರ್ತಿ ಸಾರಿ ನೋಡಿ.
ಅಂಗಡಿಗೆ ಬಂದು ಬರಬೇಕು, ಟಚ್ ಮಾಡಬೇಕು, ಫೀಲ್ ಮಾಡಬೇಕು, ಈ ಸೀರೆ ಹೇಗಿದೆ ಅಂತ ಹೇಳಿ. ಇಲ್ಲಿ ನೋಡಿ ದೊಡ್ಡ ಮಿರರ್ ಇದೆ, ಅದ್ರಲ್ಲಿ ಇಟ್ಟು ನೋಡಬೇಕು, ಆಮೇಲೆ ತಗೋಬೇಕು. One of the best experience ನೀವು ಸೀರೆ ತಗೋಬೇಕಾದ್ರೆ ಇದೆಲ್ಲ.
S
ಸೊ ಈ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಯಿತಾ? ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್ ನೋಡಿ, ಈಗ ನೆಕ್ಸ್ಟು ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಅಂತ ಬ್ರೊಕೇಡ್ ಸಾರಿ ಕೊಡ್ತಾ ಇದ್ದೀನಿ.
ಬ್ರೌನ್ ಕಲರ್ ಚೆನ್ನಾಗಿದೆ ಸರ್.
ಎಸ್ ಮೇಡಮ್, ಸಖತ್ ಐಟಮು, ಸೂಪರಾಗಿದೆ ಸಾರಿ. ಬೆಲೆನೂ ಕೂಡ ತುಂಬ ರೀಸನಬಲ್ ಮೇಡಮ್. ಇದ್ರ ಬೆಲೆ ಬಂದು ನಿಮಗೆ four thousand five hundred rupees ಆಗಿರುತ್ತೆ, ನಾಲ್ಕೂವರೆ ಸಾವಿರ ರೂಪಾಯಿ.
ನಾಲ್ಕೂವರೆ ಸಾವಿರ.
ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ. ವೆರೈಟಿ ಆಗಲಿ, ಡಿಸೈನ್ಸ್ ಆಗಲಿ, ಕಲರ್ ಆಗಲಿ, ಟೋಟಲಿ ನ್ಯೂ, ಎಲ್ಲ ಹೊಸ ಹೊಸ ಕಲರ್ಸ್ಗಳೇ ಮೇಡಮ್.
ಹ್ಞೂ ಹ್ಞೂ
ಇದ್ರ ಬೆಲೆ ಬಂದು ನಿಮಗೆ ನಾಲ್ಕೂವರೆ ಸಾವಿರ ರೂಪಾಯಿ ಇರುತ್ತೆ. ಬನ್ನಿ ಖರೀದಿ ಮಾಡಿ. Beautiful bridal brocade saree
super. So friends, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ? ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್. ನೋಡಿ, ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು bridal tissue saree, celebrity ಸಾರಿನ ನಾನು ನಿಮಗೆ ತೋರ್ತಾ ಇದ್ದೀನಿ.
ಹ್ಞೂ ಹ್ಞೂ
ಒಂದೊಂದು ಡಿಸೈನು ಕೂಡ ಒಂದೊಂದು ಥರ ಇದೆ, ಎಲ್ಲ ಟಾಪ್ ಡಿಸೈನ್ ಸಾರೀಸ್ ಇವೆಲ್ಲ.
ಎಸ್, ಚೆನ್ನಾಗಿದೆ ಸರ್.
ಪ್ಯೂರ್ಗೆ ಟಕ್ಕರ್ ಕೊಡೋಂಥ ಐಟಮ್ ಮೇಡಮ್ ಇದು, ಪ್ಯೂರ್ ಅಲ್ಲ ಇದು.
ಹಾಂ,
ಇದ್ರ ಬೆಲೆ ಬಂದು ನಿಮಗೆ ಫೈವ್ ತೌಸಂಡ್ ರುಪೀಸ್. ವೆರೈಟೀಸ್ ನೋಡಿ ಮೇಡಮ್, ಕಲರ್ಸು ಡಿಸೈನ್ಸು ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ನೋಡಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ವೆರೈಟೀಸ್ ಬೇಕಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ಪ್ಯೂರ್ಗೆ ಬಂದುಬಿಟ್ಟು ಫುಲ್ ಟಫ್ ಕೊಡುವಂತಹ ಕಲೆಕ್ಷನ್ಸ್ ಇದು. ಸೊ ನಿಮಗೇನಾದರೂ ಈ ವೆರೈಟೀಸ್ ಇಷ್ಟ ಆಯಿತಾ? ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ಪರ್ಸ್ನಲ್ ಫೇವ್ರೇಟ್, ನನ್ನ ಮೋಸ್ಟ್ ರೆಕಮೆಂಡೆಡ್ ವಿಡಿಯೋ ಇದಾಗಿರುತ್ತೆ.
ಮೇಡಮ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೂರು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಐದು ಸಾವಿರ ರೂಪಾಯಿ ಕೂಡ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೇವೆ, ದಯವಿಟ್ಟು ನೋಡಿ, ನಮಗೂ ಕೂಡ ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.